ಆತ್ಮೀಯರೇ ನಮಸ್ಕಾರ. ನಾನು ಡಾಕ್ಟರ್ ಚಕ್ರಯೋಗಿ ಗುರುಜಿ, Chakrayoga ಫೌಂಡೇಶನ್. ಆತ್ಮೀಯರೇ, ಚಕ್ರಗಳಂದ್ರೆ ಏನು? ಚಕ್ರಗಳು ಮಾನವನಿಗೆ ಏನೆಲ್ಲ ಉಪಯೋಗಕ್ಕೆ ಬರ್ತಾ ಇದೆ, ಚಕ್ರಗಳ ಶಕ್ತಿಯಿಂದ ಜೀವನ ಹೇಗೆ ಸಾರ್ಥಕ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಚಕ್ರಗಳು ಆಕ್ಟಿವೇಟ್ ಆದರೆ ಜೀವನವೇ ಆಕ್ಟಿವೇಟ್ ಆಗುತ್ತೆ. ನಮ್ಮ ಲೈಫ್ನ ಕೇರ್ ತಗೊಳ್ಳುತ್ತೆ ಯಾವುದು ಚಕ್ರಗಳು. ಆ ಚಕ್ರಗಳನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿಕ್ಕೆ ಒಂದು ವಿಶೇಷವಾದ ವಿದ್ಯೆ ನಾವು ಹೇಳ್ಕೊಡ್ತಾ ಇದ್ದೀವಿ. ಅದಕ್ಕೆ ಚಕ್ರ ಡ್ಯಾನ್ಸ್ ಅಂತ ಹೇಳ್ಕೊಡ್ತೀವಿ. ನಿಮ್ಗೆ ಹೊಸದಾಗಿ ಕೇಳಿಸ್ಕೋಬೋದು, ಏನಪ್ಪ ಚಕ್ರ ಡ್ಯಾನ್ಸ್, cinema ಡ್ಯಾನ್ಸ್ ಆಗಿರುತ್ತಾ ಅಥವಾ ಬೇರೆ ಯಾವ್ದಾದ್ರು ಡ್ಯಾನ್ಸ್ ಆಗಿರುತ್ತಾ? ಅಂತರಂಗದ ಡ್ಯಾನ್ಸ್ ಇದು. ನಿಮ್ಮ ಅಂತರಂಗವನ್ನು ಪರಿಪಕ್ವವಾಗಿ ಮಾಡಿ ನಿಮ್ಮ ಜೀವನವನ್ನೇ ಬದಲಾಯಿಸಿ ಉನ್ನತವಾದ ಗುರಿಯನ್ನು ತಲುಪಿಸಲಿಕ್ಕೆ ಚಕ್ರ ಡ್ಯಾನ್ಸ್ ಅಂತ ಹೇಳ್ತೀವಿ. ಚಕ್ರ ಡ್ಯಾನ್ಸಲ್ಲಿ ಅಂತರಂಗ ಶುದ್ಧಿ ಆಗುತ್ತೆ. ನಿಮ್ಮೊಳಗಿರುವ ಅಷ್ಟು ಕಲ್ಮಶಗಳನ್ನು ತೆಗೆದು ಬೆಂಕಿಗೆ ಬಿಸಾಕುವ ಒಂದು ಟೆಕ್ನಿಕ್ ನಾವು ಹೇಳ್ಕೊಡ್ತೀವಿ. ಇಷ್ಟ ದೇವರ ಶಕ್ತಿಯನ್ನು ಪ್ರಾರ್ಥನೆ ಮಾಡಿ ನಿಮ್ಮ ಮುಂದೆ ಒಂದು ಬೆಂಕಿ ಜ್ವಾಲೆಯನ್ನು, ಹಸಿರು ಬಣ್ಣದ ಬೆಂಕಿ ಜ್ವಾಲೆಯನ್ನು ಸೃಷ್ಟಿ ಮಾಡಿ ಅದರಲ್ಲಿ ನೆಗೆಟಿವ್ ಎನರ್ಜಿ, ಏನೇ ನೆಗೆಟಿವ್ ಇದೆ ನಮ್ಮೊಳಗಡೆ, ಅಹಂಕಾರ ಇರುತ್ತೆ, ಅಜ್ಞಾನ ಇದೆ, ವಿದ್ಯಾಭ್ಯಾಸಕ್ಕೆ ತೊಂದರೆ ಕೊಡ್ತಾ ಇರುತ್ತೆ ಮಕ್ಕಳಿಗೆ, ನಮ್ಮ ಕನಸು ನನಸು ಮಾಡಲಿಕ್ಕೆ ತೊಂದರೆ ಆಗ್ತಾ ಇರುತ್ತೆ. ಇಲ್ಲಿ ಅಜ್ಞಾನ, ಇಲ್ಲಿ ಮಾತು, ಕೆಟ್ಟ ಮಾತು, ಕೆಟ್ಟ ನುಡಿ, ಇಲ್ಲೆಲ್ಲ ತೆಗೆದು ಬಿಸಾಕಬೇಕು. ಹೃದಯದಲ್ಲಿ ದ್ವೇಷ, ಭಯ, ಡಿಪ್ರೆಷನ್ ನಿಮ್ಮದಲ್ಲ, ಸ್ಟ್ರೆಸ್ ನಿಮ್ಮದಲ್ಲ, ಮಧ್ಯದಲ್ಲಿ ಬಂದಿದೆ, ಮಧ್ಯದಲ್ಲಿ ಹೊರಗಡೆ ತೆಗೆದು ಬಿಸಾಕು. This is not my property ಅಂತ ತೆಗೆದು ಬೆಂಕಿಗೆ ಬಿಸಾಕು. ಆ ಟೆಕ್ನಿಕ್ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲಿ ಚಕ್ರ ಡ್ಯಾನ್ಸಲ್ಲಿ ಇದೆಲ್ಲ ನೆಗೆಟಿವ್ ಎನರ್ಜಿ ಹೊರಗಡೆ ಬಿಸಾಕು. ಹೇಗೆ ಬಿಸಾಕಬೇಕು? ಕೈನಲ್ಲಿ ಏನೋ ಗಟ್ಟಿ ಕೆಟ್ಟದ್ದು ಕೈಗೆ ಸಿಗಾಕೊಂಡ್ಬಿಟ್ಟಿದೆ, ನನ್ನದಲ್ಲ ಅಂತ ತೆಗೆದು ಬಿಸಾಕ್ತೀವಲ್ಲ, ಏನಾದ್ರು ಗಲೀಜು ಮಾಡೋದು, ಆ ಥರ ಬಿಸಾಕ್ಬೇಕು. This is not my property ಅಂತ ಬಿಸಾಕ್ಬಿಟ್ರೆ ನೀವು ಒಳಗಡೆಯಿಂದ ಶುದ್ಧರಾಗ್ತಾ ಬರ್ತೀರಾ. ನಿಮ್ಮ ಗುರಿಯನ್ನು ಮುಟ್ಲಿಕ್ಕೆ ಈ ಚಕ್ರ ಡ್ಯಾನ್ಸ್ ಸಹಾಯ ಮಾಡುತ್ತೆ. ಹಾಗೆ ಇಲ್ಲೇನಿದೆ, ಭಯ, ದ್ವೇಷ, ಸ್ಟ್ರೆಸ್, ಟೆನ್ಷನ್, ಡಿಪ್ರೆಷನ್ ಇದೆಲ್ಲ ನನ್ನದಲ್ಲಪ್ಪ ಪರಮಾತ್ಮ ಅಂತ ತೆಗೆದು ಬೆಂಕಿಲಿ ಸುಟ್ಟಾಕಿದ್ರೆ ಆ ಬೆಂಕಿಯಲ್ಲಿ ಭಸ್ಮವಾಗ್ಬಿಡುತ್ತೆ. ಅದನ್ನು ಚಕ್ರ ಡ್ಯಾನ್ಸ್ ಅಂತ ಹೇಳ್ತೀವಿ, ಇನ್ನರ್ ಕ್ಲೀನಿಂಗ್ ಡ್ಯಾನ್ಸ್ ಅಂತ ಹೇಳ್ತೀವಿ, ಇನ್ನರ್ ಬಾತಿಂಗ್ ಡ್ಯಾನ್ಸ್ ಅಂತ ಹೇಳ್ತೀವಿ. ಇದು ಎಲ್ಲರೂ ಪ್ರಾಕ್ಟಿಕಲಾಗಿ ಅನುಭವಿಸ್ಬೋದು. ಪ್ರಾಕ್ಟಿಕಲಾಗಿ ನಮಗೆ ವಿದ್ಯೆ ಹೇಳ್ಕೊಡ್ತೀವಿ. ನಿಮ್ಮೊಳಗಿನ ಸಮಸ್ಯೆಗಳನ್ನು ಹೇಗೆ ತೆಗೆದು ಬಿಸಾಕಬೇಕು ಅಂತ ನಾವು ಹೇಳ್ಕೊಡ್ತೀವಿ. ಅದಕ್ಕೆ ಚಕ್ರ ಡ್ಯಾನ್ಸ್. ಇನ್ನು ಹೊಟ್ಟೆಯ ಭಾಗದಲ್ಲಿ ಏನಿದೆ, ಕೋಪ ಇರುತ್ತೆ, ಮತ್ತು ದುಃಖ ಇರುತ್ತೆ, ಟೆನ್ಷನ್ ಇರುತ್ತೆ, ಆರೋಗ್ಯ ಸಮಸ್ಯೆ, BP, sugar, stress, tension ಇದೆಲ್ಲ ನಮ್ಮನ್ನು ಕಾಡ್ತಾ ಇರುತ್ತೆ. ಇದು ನನ್ನದಲ್ಲ ಅಂತ ತೆಗೆದು ಬಿಸಾಕ್ಬೇಕು. ಇದು ಮಾಡ್ತಾ ಮಾಡ್ತಾ ಬರುತ್ತೆ. ಹೇಗೆ ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳ್ತಾರಲ್ಲ, ಹಾಗೆ ಅಭ್ಯಾಸ ಅನುಸಾರಣಿ ವಿದ್ಯೆ. ನೀವೇನು ಅಭ್ಯಾಸ ಮಾಡ್ತೀರ ಆ ಥರ ಆ ವಿದ್ಯೆ ನಿಮಗೆ ಕರಗತ ಆಗುತ್ತೆ. ಹಾಗೆ ಹೊಟ್ಟೆ ಭಾಗದಲ್ಲಿ ನೆಗೆಟಿವನ್ನು ತೆಗೆದು ಬಿಸಾಕ್ಲಿಕ್ಕೆ ಚಕ್ರ ಡ್ಯಾನ್ಸ್ ಈ ಥರ ಎಲ್ಲ ಬಾಚ್ಕೋಬೇಕು. ಹೇಗೆ ಮಾಡಬೇಕು ಪ್ರಾಕ್ಟಿಕಲಾಗಿ ಅದೆಲ್ಲ ತೆಗೆದು ಹಿಂಡಿ ಕಟ್ ಮಾಡಿ ಬಿಸಾಕ್ಬಿಡ್ಬೇಕು. This is not my property. ಅದನ್ನು ನಿಮಗೆ ಪ್ರಾಕ್ಟಿಕಲಾಗಿ ನಾನು ಹೇಳ್ಕೊಡ್ತೀನಿ, ಕಲ್ತ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಪಾವನ ಮಾಡ್ಕೊಳ್ಳಿ, ಕನಸು ನನಸು ಮಾಡ್ಕೊಳ್ಳಿ. ಇದು ಪ್ರಾಕ್ಟಿಕಲ್, ಇದು ಸೈನ್ಸು, ಇದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ನಿಮ್ಮ ಅಂತರಂಗಕ್ಕೆ ಈ ಬಲ ಬರುತ್ತೆ, ಆನೆ ಬಲ ಬರುತ್ತೆ, ನಿಮ್ಮ ಗುರಿ ಮುಟ್ಟಲಿಕ್ಕೆ ಇದು ಸಹಾಯ ಮಾಡುತ್ತೆ. ಅದಕ್ಕೆ ಈ ಹೊಟ್ಟೆ ಭಾಗದಲ್ಲಿ ಕೋಪ, BP, sugar, stress ನಿಮ್ಮ ತಾಯಿ ಗರ್ಭದಿಂದ ಹುಟ್ಟಿದಾಗ ನಾವು ಯಾರೂ ತೊಗೊಂಬಂದಿಲ್ಲ ಅಲ್ವಾ? ಅದಕ್ಕೆ ಅದನ್ನು ಬಿಸಾಕಬೇಕು. ಆ ಬಿಸಾಕಿದಾಗ ನಿಮಗೆ ಜ್ಞಾನೋದಯ ಆಗುತ್ತೆ. ಓ, this is me ಅಂತ ನಿಮಗೆ ಅನಿಸುತ್ತೆ. ನೀವಾಗಬೇಕು. ನಿಮ್ಮ ಗುರಿಯನ್ನು ಮುಟ್ಟಬೇಕು ಅಂದರೆ ಈ ಅಂತರಂಗ ಶುದ್ಧಿಗೆ ಚಕ್ರ ಡ್ಯಾನ್ಸ್ ಅಂತ ಹೇಳ್ತೀವಿ. Chakra dance nothing but inner cleaning dance, inner bathing dance. ಇದಾದ ನಂತರ ನಿಮಗೆ ಸಂಸಾರದಲ್ಲಿ ಬರೋ ಸಮಸ್ಯೆಗಳು, ಗಂಡ ಹೆಂಡತಿ ನಡುವೆ ಸಮಸ್ಯೆ, ಮಕ್ಕಳ ನಡುವೆ ಸಮಸ್ಯೆ, ನಿಮ್ಮ ಬಿಹೇವಿಯರ್, ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ನೆಗೆಟಿವ್ ಥಾಟ್ಸು, ನೆಗೆಟಿವ್ ಆಲೋಚನೆಗಳು ಎಲ್ಲ ನಿಮ್ಮಲ್ಲಿ ಸ್ಟೋರ್ ಆಗಿರುತ್ತೆ. ಇಲ್ಲಿ ಸೆಕ್ಸ್ ಚಕ್ರದಲ್ಲ, ಸೆಕ್ಸ್ ಚಕ್ರ ಕ್ಲೀನ್ ಮಾಡಿ ಬಿಸಾಕ್ಬೇಕು. ಆಗ ನೀವು ವಿಶ್ವದ ಶ್ರೇಷ್ಠ ನಾಯಕರಾಗ್ಬಿಡ್ತೀರ. ಅಂಥ ಶಕ್ತಿ ಪ್ರತಿಯೊಬ್ಬ ಯುವಕರಿಗೂ ಬೇಕು, ಯುವತಿಗೂ ಬೇಕು. ಅದು ಬೇಕಂದರೆ ನೀವು ಅಂತರಂಗ ಶುದ್ಧೀಕರಣ ಮಾಡಿಕೊಳ್ಳೇಬೇಕು. ಆ ಮಾಡಿಕೊಂಡಾಗ ನೀವೇನು ಕನಸು ಕಾಣ್ತೀರೋ 100% ನನಸಾಗುತ್ತೆ. ನಮ್ಮಲ್ಲಿ ನಮ್ಮ ಕ್ಲಾಸ್ ಕಲ್ತ್ಕೊಂತೀರೋ 100% ಅದನ್ನು ರಿಸಲ್ಟ್ ತಗೋತಾ ಇದ್ದಾರೆ, ರೀಚ್ ಆಗಿದ್ದಾರೆ. ಹಾಗಾಗಿ ಆತ್ಮೀಯರೇ, ಆ ಚಕ್ರದಲ್ಲಿ ನೆಗೆಟಿವ್ ಎನರ್ಜಿ ಏನಿದೆ, ಆಮೇಲೆ ಮದುವೆ ಆಗಬೇಕಾಗಿರುವಂಥ ಯುವಕರಿಗೆ ಆ ಚಕ್ರ ಬ್ಲಾಕ್ ಆದರೆ ತೊಂದರೆ ಆಗುತ್ತೆ, ಹುಡುಗನಿಗಾಗಲಿ ಹುಡುಗಿಗಾಗಲಿ. ಆ ಚಕ್ರನ ಕ್ಲೀನ್ ಮಾಡಿದ್ರೆ ನಿಮಗೆ ಅನುರೂಪನಾದ ವ್ಯಕ್ತಿ ಸಿಗ್ತಾರೆ, ಹೆಣ್ಣಾಗಲಿ ಗಂಡಾಗಲಿ. ಅದು ಹೇಗಿರುತ್ತೆ, ನಾವು ನಿಮ್ಮ ಚಕ್ರ ಎನರ್ಜಿ ಟೆಸ್ಟ್ ಮಾಡ್ತೀವಿ. ಎನರ್ಜಿ ಟೆಸ್ಟ್ ಮಾಡಿ ಅದನ್ನು ಪಾಸಿಟಿವ್ ಮಾಡಿಕೊಡೋ ಜವಾಬ್ದಾರಿ ನಮ್ಮದು. ತಿಳ್ಕೊಳ್ಳಿ, ಇದರಲ್ಲಿ ಯಾವುದೇ ಮೂಢನಂಬಿಕೆ ಇಲ್ಲ, ಭ್ರಮೆ ಇಲ್ಲ, ಯಾವುದೋ ಒಂದು ಧರ್ಮದ ವಿಚಾರ ಹೇಳ್ತಾ ಇಲ್ಲ, ಒಂದು ಧರ್ಮ ಒಂದು ಜಾತಿ ಹೇಳ್ತಾ ಇಲ್ಲ. ಎಲ್ಲರೂ ಕಲ್ತ್ಕೋಬೇಕು. ಇಡೀ ವಿಶ್ವದಲ್ಲಿರುವ ಎಲ್ಲರೂ ಕಲ್ತ್ಕೊಂಡ್ರೆ ಮಾನವ ಜನ್ಮ ಸಾರ್ಥಕವಾಗುತ್ತೆ. ಹಾಗಾಗಿ ಆ ಸಂಸಾರ ಚಕ್ರ ಕ್ಲೀನ್ ಮಾಡಿದಾಗ ಮೂಲಾಧಾರ ಚಕ್ರದಲ್ಲಿ ಏನು ಪ್ರಾಬ್ಲಮ್ ಇದೆ, ಫೈನಾನ್ಷಿಯಲ್ ಬ್ಲ್ಯಾಕೇಜಸ್ ಕಾರಣ ಇರುತ್ತೆ, ಮತ್ತು ಫಿಸಿಕಲ್ ಪ್ರಾಬ್ಲಮ್ ಆಗಿರುತ್ತೆ, ಸೊಂಟದ ನೋವು, ಕೈಕಾಲು ನೋವು, ಇತರೆ ನೋವುಗಳೆಲ್ಲ ಬರಲಿಕ್ಕೆ ಮೂಲಾಧಾರ ಚಕ್ರ ಸೊಂಟದ ಭಾಗದಲ್ಲಿರುತ್ತೆ. ಆ ನೆಗೆಟಿವ್ ಎಲ್ಲ ತೆಗೆದು ಅದನ್ನು ಹಿಂಡಿ ಕಟ್ ಮಾಡಿ ಬಿಸಾಕ್ಬಿಡ್ಬೇಕು. This is not my. ಅದಕ್ಕೆ chakra dance, chakra dance, negative cleaning dance ಅಂತ ಒಂದು ನಿಮಗೆ ಸಾಂಗ್, ಒಂದು ಮ್ಯೂಸಿಕ್ ಸಮೇತ ಹೇಳ್ಕೊಡ್ತೀವಿ. Chakra dance, chakra dance, negative cleaning dance, inner bathing dance ಅಂತ ಹೇಳ್ಕೊಡ್ತೀವಿ. Left right front back chakra dance, chakra dance, ಈ ರೀತಿ ಒಂದು ಟೆಕ್ನಿಕ್ ಇದೆ. ನೀವು ಅನುಭವಿಸಿ ಈ ಚಕ್ರ ಡ್ಯಾನ್ಸ್ ಮಾಡಿಕೊಂಡ್ರೆ ನೀವು ಇನ್ನರ್ ಚೇಂಜ್ ಆಗಿ ನೀವು 100% ರೀಚ್ ಆಗ್ತೀರ. ಇದಾದ ಮೇಲೆ ನೀವು ಚಕ್ರ ಧ್ಯಾನ ಮಾಡ್ಬೋದು, ಪೂಜೆ ಮಾಡ್ಬೋದು, ದೇವಸ್ಥಾನಕ್ಕೆ ಹೋಗ್ಬೋದು, ಯಾವುದೇ ದೇವರ ಧ್ಯಾನ ಮಾಡ್ಬೋದು, ನಿಮ್ಮ ಇಷ್ಟ ದೇವರನ್ನು. ಅವ್ರು ಕೃಷ್ಣ ಇರ್ಬೋದು, ರಾಮ ಇರ್ಬೋದು, ಬುದ್ಧ, ಅಲ್ಲ, ಯೇಸು, ಯಾರನ್ನಾರು ಧ್ಯಾನ ಮಾಡಿ ಚಕ್ರಗಳನ್ನು ಫಸ್ಟು ಸ್ಟ್ರಾಂಗ್ ಮಾಡ್ಕೊಳ್ಳಿ. ಆಗ ಅವರೆಲ್ಲರ ಶಕ್ತಿ ನಿಮಗೆ ತಥಾಸ್ತು ಅಂತ ಬಂದು ಬರುತ್ತೆ. ಅಲ್ಲಿವರೆಗೂ ನೀವು ಆ ಧ್ಯಾನ ಆಗಲಿ, ಪೂಜೆ ಆಗಲಿ, ನಿಮ್ಮ ಗುರಿಯನ್ನು ಮುಟ್ಟಲಿಕ್ಕೆ ಸುಮಾರು ಅಡಚಣೆ ಬರ್ತಾ ಇರುತ್ತೆ. ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ ಅಂತ ಆ ನೆಗೆಟಿವ್ ಎನರ್ಜಿ ನಮಗೆ ಕಾಡ್ತಾ ಇರುತ್ತೆ. ಆ ನೆಗೆಟಿವ್ ಎನರ್ಜಿ ಕ್ಲೀನ್ ಮಾಡಿ ಬಿಸಾಕೋದಕ್ಕೆ ಚಕ್ರ ಡ್ಯಾನ್ಸ್ ಅಂತ ಹೇಳ್ಕೊಡ್ತೀವಿ. ಬನ್ನಿ, ಈ ವಿಶೇಷವಾದ ವಿದ್ಯೆಯನ್ನು ಕಲ್ತ್ಕೊಳ್ಳಿ. ನಮ್ಮ ಫೌಂಡೇಶನಲ್ಲಿ ಇದನ್ನೆಲ್ಲ ಕಡೆ ಹರಡ್ತಾ ಇರೋದು, ನಿಮಗೆಲ್ಲೂ ಸಿಗೋದಿಲ್ಲ ಇದು ಸಾಮಾನ್ಯವಾಗಿ. ಬಂದು ಕಲ್ತ್ಕೊಳ್ಳಿ. ಮುಂದೆ ಕೊಡ್ತಾ ಇರುವಂಥ ನಂಬರ್ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಳ್ಳಿ. ತುಂಬ ವಿಶೇಷವಾದ ವಿದ್ಯೆ ಇದು. ನಿಮ್ಮ ಕುಟುಂಬವನ್ನು, ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಯಶಸ್ಸು ತಗೊಂಡೋಗುತ್ತೆ, ನಿಮ್ಮ ಜೀವನದ ಕನಸು ನನಸು ಮಾಡುತ್ತೆ ಈ ವಿದ್ಯೆ. ಹಾಗಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಧನ್ಯವಾದಗಳು ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.